ಹಲೋ ಫ್ರೆಂಡ್, ಹೇಗಿದ್ದೀರಾ? Welcome back. So ಹೌದು, ಬೆಂಗಳೂರಲ್ಲಿ ಫಸ್ಟ್ ಡೇನೇ ನಾವೊಂದು ಮ್ಯಾರೇಜ್ ಹೋಗಿದ್ವಿ, ನಾನು ಹೇಳಿದ್ನಲ್ವ. ಸೊ ಇವಾಗ ಇದು ಸೆಕೆಂಡ್ ಡೇ. ಸೊ ಈ ವ್ಲಾಗ್ ಕಂಟಿನ್ಯೂ ಮಾಡ್ತಾನೆ ಇರ್ತೀನಿ, ನೀವು ಕೂಡ ನೋಡ್ತಾನೆ ಇರಿ. ಸೊ ಸೆಕೆಂಡ್ ಡೇ ನಾವು ನೈಟ್ ಶಾಪಿಂಗ್ಗೆ ಹೋಗ್ತಿದ್ದೇವೆ. ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಬೇಕಿತ್ತು. ಅದಕ್ಕೆ ಮೊದಲಿಗೆ ನಾನು ಹೇಳಿದ್ನಲ್ವ, ನಾವು ಇರೋದು ಅಂದರೆ ನನ್ನ ನಾದಿನಿ ಇರೋದು RT ನಗರಲ್ಲಿ. RT ನಗರಲ್ಲಿ ಎಲ್ಲ ಶಾಪ್ ಕೂಡ ಇದೆ, ಟ್ರೆಂಡ್ಸ್, ಮ್ಯಾಕ್ಸ್ ಮತ್ತು ಸ್ಟೈಲ್ ಯೂನಿಯನ್, ಆಮೇಲೆ ಝಿಕೋಡು ಎಲ್ಲನೂ ಇದೆ. ಅದಕ್ಕಿಂತ ಜಾಸ್ತಿ ಹೇಳಬೇಕಂದ್ರೆ ಇವಾಗ ನ್ಯೂ ಇಯರ್ ಟೈಮ್ ಅಲ್ವಾ, ಸೊ ಆಫರ್ ಕೂಡ ಇದೆ ಎಲ್ಲದರಲ್ಲೂ 50% ಮತ್ತು ಕೆಲವು ಆಫರೆಲ್ಲ ಇದೆ. ಸೊ ನಾವು ಹೋಗಿ ನೋಡುವ ಅಂತ ಎಲ್ಲ ಶಾಪಿಗೂ ಕೂಡ ಹೋದ್ವಿ. ಸೊ ಇವಾಗ ಫಸ್ಟಿಗೆ ಟ್ರೆಂಡ್ಸಿಗೆ ಬಂದಿದ್ದೇವೆ. ಅಲ್ಲಿ ನನ್ನ ನಾದಿನಿಗೆ ಸ್ವಲ್ಪ ಇಷ್ಟ ಆಯಿತು. ನನಗೆ ಅಷ್ಟು ಹಿಡಿಸ್ಲಿಲ್ಲ ಅಂತಲ್ಲ, ಬಟ್ ನನ್ನ ಮಗಳಿಗೆ ಸೈಜ್ ಚೆನ್ನಾಗಿರಲಿಲ್ಲ ಡ್ರೆಸ್ ಎಲ್ಲ. ಸೊ ಅದಕ್ಕೆ ನಾನು ಪರ್ಚೇಸ್ ಮಾಡಲಿಕ್ಕೇನು ಹೋಗಲಿಲ್ಲ. ನನ್ನ ನಾದಿನಿ ಇವಾಗ ಬಿಲ್ ಮಾಡ್ತಿದ್ದಾರೆ. ಅವರದೊಂದು ಬಿಲ್ಲಾಗಿ ಇವಾಗ ನಾವು ನೆಕ್ಸ್ಟ್ ಶಾಪಿಗೆ ಹೋಗಬೇಕು, ನನಗೂ ಕೂಡ ಪರ್ಚೇಸ್ ಆಗಬೇಕಲ್ವಾ. ಸೊ ಅದಾದ ನಂತರ ಮ್ಯಾಕ್ಸಿಗೆ ಹೋದ್ವಿ. ಮ್ಯಾಕ್ಸಿಗೆ ಜಸ್ಟ್ ಹೋದ್ವಿ ಅಷ್ಟೇ, ನೋಡಲಿಕ್ಕೆ ಅಂತ ಹೋದ್ವಿ ನಾವು. ಅಲ್ಲೂ ಕೂಡ ಹೋಗಿ ಮತ್ತೆ ಅಲ್ಲಿಂದ ಕೂಡ ಹೊರಗೆ ಬಂದ್ವಿ. ಇಲ್ಲಿ ಆಸ್ಟಿನ್ ಆಫರ್ ಇರಲಿಲ್ಲ, ಮತ್ತು ಅದೇ ಟ್ರೆಂಡ್ಸ್ ಹೇಳಿದ್ನಲ್ವ, ಅಲ್ಲಿ ಆಫರ್ ಇತ್ತು. ಅದಿಷ್ಟು. ಇವಾಗ ಇದು ಬೆಳಿಗ್ಗೆ ನೋಡಿ ಹೋಗ್ತಿದ್ದೇನೆ, ಎಲ್ಲಿಗೆ ಹೋಗ್ತಿದ್ದೇನೆ ಅಂತ ನೋಡಿ ಇಷ್ಟು ಸ್ಪೀಡಾಗಿ.
ಮಲ್ಲಿಗೆ ನೋಡಬೇಕು, ಇಟ್ಕೊಂಡು ಮೊಗ್ಗು ಬರುತ್ತೆ.
ಜಾಸ್ಮಿನ್.
ನಿಮ್ದು ಯೂಟ್ಯೂಬಲ್ಲಿ ಬರ್ತಾ
ಸಣ್ಣ ಮಲ್ಲಿಗೆ.
ಸಣ್ಣ ಮಲ್ಲಿಗೆ.
ಮಂಗಳೂರಲ್ಲಿ ಗೊತ್ತುಂಟಾ?
ಯಾವ್ದು?
ಸಣ್ಣ ಮಲ್ಲಿಗೆ, ಸಣ್ಣ ಮಲ್ಲಿಗೆ.
ಭಟ್ಕಳ ಮಲ್ಲಿಗೆ.
ಅಮ್ಮ ಮಾರ್ಕೆಟ್ಗೆ ಹೋದ ಅವ್ರನ್ನ ಕೇಳಿ.
ಮೈಕಾಲ ಮಲ್ಲಿಗೆ.
ಮೈಕಾಲ ಮಲ್ಲಿಗೆ.
<laughs> ಅದು ಇಲ್ಲಿ ಸಿಗಲ್ಲ. ಕೊಡಿ. ಎಷ್ಟು ಒಂದು ಮೊಳ ಅಂದ್ರೆ ಎಷ್ಟು ಬರುತ್ತೆ?
ಒಂದು ಮೊಳ ಅಂದ್ರೆ ಯೂಟ್ಯೂಬ್ ಚಾನಲ್ ಬೇರೆ.
ಹಾಂ. ನೀವು ಏನು ಮಾಡ್ಬೇಕು ಗೊತ್ತಾ? ಫಸ್ಟ್ ಅವ್ರ ಹತ್ರ ತರಿಸ್ಬೇಕು. ಮಂಗಳೂರಿಂದ ಮಲ್ಲಿಗೆ ತರಿಸಿ ಮಾರಿ, ಫುಲ್ ಡಿಮ್ಯಾಂಡ್ ಆಗುತ್ತೆ. ಜಾಸ್ಮಿನ್ ಅಂತ ನೀವು ಯೂಟ್ಯೂಬಲ್ಲಿ ಇದು ಸರ್ಚ್ ಮಾಡಿ ನೋಡಿ, ಅದು ತುಂಬ ಸ್ಮೆಲ್ ಇರ್ತದೆ, ಈ ಥರ ಅಲ್ಲ. ಜಾಸ್ಮಿನ್ ಪರ್ಫ್ಯೂಮ್ ನೋಡಿದ್ದೀರಾ?
ಹಾಂ.
ಅದೇ ಸೇಮ್.
ಸೇಮ್ ಹಂಗೆ ಇರುತ್ತೆ. ಅದಕ್ಕೆ ಇನ್ನ ಇವಾಗ ಮಾಡೋಕ್ಕಾಗಲ್ಲ. ಭಾನುವಾರ ಎಲ್ಲ, ಭಾನುವಾರ ಅಲ್ಲ, ಅಂಗಡಿ ಇಟ್ಟ ಮಾಡ್ಕೊಂತೀನಿ.
ಬಸ್ಸಲ್ಲಿ ತರಿಸ್ಬೇಕು.
ಸಬ್ಸ್ಕ್ರೈಬ್ ಮಾಡ್ಕೊಳ.
<laughs> ಯೂಟ್ಯೂಬ್.
Thank you, bye. So ನೀವು ನೋಡಿದ್ರಲ್ವಾ, ನನ್ನ ನಾದಿನಿ ಇದ್ದಾರಲ್ಲ, ಅವರು ಟಿಪ್ಸ್ ಕೊಡೋದ್ರಲ್ಲಿ ಭಾಳ ಪರ್ಫೆಕ್ಟ್ ಅಂತ ಹೇಳ್ಬೋದು. ಹಾಗೆ ನಾವು ಊರಿಂದ ಬರುವಾಗ ಸಣ್ಣ ಮಲ್ಲಿಗೆನೂ ಕೂಡ ತಗೊಂಡು ಬಂದಿದ್ವಿ, ಯಾಕಂದರೆ ನನ್ನ ನೆಪ್ಯೂ ನೈಸಿಗೆ ತುಂಬ ಇಷ್ಟ ಅದು. ಆಮೇಲೆ ಅವತ್ತು ಮಧ್ಯಾಹ್ನ ನಮಗೆ ಶಾಪಿಂಗ್ ನೆಕ್ಸ್ಟ್ ಹೋಗ್ಲಿಕ್ಕುಂಟು. ಎಲ್ಲಿಗೆ ಅಂದರೆ ಶಿವಾಜಿನಗರಿಗೆ. ಸೊ ಇವಾಗ ನಾವು ಶಿವಾಜಿನಗರ್ ಅಂದರೆ commercial street ಇದೆಯಲ್ವಾ, ಅಲ್ಲಿಗೆ ಹೋಗ್ತಿದ್ದೇವೆ. ಅಲ್ಲಾದರೆ ನಮಗೆ ಬೇಕಾದಷ್ಟು ಏನು ಬೇಕಾದರೂ ಅದು ನಮಗೆ ಏನು ಸ್ಯಾಟಿಸ್ಫೈ ಆಗುವಂಥದ್ದೊಂದು ಸಿಗ್ತದೆ. ನಾವು ಎಲ್ಲ ಇಯರ್ ಬಂದಾಗಲೂ ಕೂಡ ಇಲ್ಲಿಗೆ ಬರ್ತೇವೆ. ಈ ಸಲ ಅಂತೂ ತುಂಬ ಕ್ರೌಡ್ ಇತ್ತು, ಅದರೊಟ್ಟಿಗೆ ಟ್ರಾಫಿಕ್ ಕೂಡ ಬೇರೆ ಇತ್ತು. ಯಾಕಂದರೆ ಇವಾಗ ಸೀಸನ್ ಅಲ್ವಾ, ನ್ಯೂ ಇಯರ್, ಅದರೊಟ್ಟಿಗೆ ಕ್ರಿಸ್ಮಸ್ ಕೂಡ ಇದೆ. ನಾವು ಎರಡು ಸಲ ಏನೋ ಕ್ರಿಸ್ಮಸ್ ಟೈಮಲ್ಲೇ ಬಂದಿದ್ದೇವೆ. ಆವಾಗೊಂಥರ ಕ್ರೌಡ್ ಆಗಲಿ ಏನಾದರೂ ನೋಡಲಿಕ್ಕೆ ತುಂಬ ಖುಷಿ ಆಗ್ತದೆ. ಸೊ ಇವಾಗ ನನಗೆ ಆಗಬೇಕಲ್ವಾ, ಏನು ಪರ್ಚೇಸ್ ಆಗಬೇಕಲ್ವಾ, ಸೊ ನಾನು ಜುಡಿಯೋಗೆ ಹೋಗುವ ಅಂತ ಹೇಳಿದೆ. ನೋಡಿ, ನಾವು ಕಾರ್ ಮಧ್ಯದಲ್ಲೇ ಹೋಗ್ತಿದ್ದೇವೆ. ಇದೊಂಥರ ನನಗೆ ತುಂಬ ಚೆನ್ನಾಗಿ ಕಾಣಿಸಿತು. ಅದರೊಟ್ಟಿಗೆ ಇಲ್ಲಿ ಏನು ಗೊತ್ತಾ, ಮ್ಯಾರೇಜಿಗೆ ಬರುವವರಿಗೆ ಪರ್ಫೆಕ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಯಾಕಂದರೆ ಅಷ್ಟು ಕಲರ್ಫುಲ್ ಆಗಿದೆ. ವೆಡ್ಡಿಂಗ್ ಡ್ರೆಸ್ ಅಂತೂ ಹೇಳುವುದೇ ಬೇಡ, ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಆಗಿದೆ. ನನಗೆ ನೋಡುವಾಗಲೇ ತೆಗೆಯುವ ಅಂತೆಲ್ಲ ಆಗ್ತಿತ್ತು. ಸೊ ಇವಾಗ ನಾನು ಜುಡಿಯೋಗೆ ಹೋಗ್ತಿದ್ದೇನೆ. ಸೊ ನನಗೆ ಅದರ ಒಳಗಡೆ ವಿಡಿಯೋ ಮಾಡಲಿಕ್ಕಾಗಲಿಲ್ಲ, ಯಾಕಂದರೆ ನನಗೆ ಪರ್ಚೇಸ್ ಮಾಡೋದೇ ಆಗಿತ್ತು. ಆಮೇಲೆ ಸ್ವಲ್ಪ ಹೊಟ್ಟೆ ಹಸಿವು ಆಗ್ತಿತ್ತು. ಸೊ ಅಲ್ಲೆಲ್ಲ ತಿಂದ್ವಿ ನಾವು. ಇದು ನೋಡಿ, ಚಿತ್ರಾನ್ನ. ಮತ್ತು ನನ್ನ ನಾದಿನಿ ಅದರಲ್ಲೂ ಕೂಡ ಅಷ್ಟೇ, ಫುಡ್ ಮಾಡೋದ್ರಲ್ಲಂತೂ ಅವರ ಫುಡ್ ಅಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಯಾಕಂದರೆ ತುಂಬ ಇಷ್ಟ ನನಗೆ ಅವರು ಮಾಡೋ ಫುಡ್ ಅಂದರೆ. ಇವಾಗ ಚಿತ್ರಾನ್ನ ಮಾಡ್ತಿದ್ದಾರೆ. ವೆರೈಟಿ ವೆರೈಟಿ ಫುಡ್ಡೆಲ್ಲ ಮಾಡ್ತಿರ್ತಾರೆ ಅವರು. ಚಿತ್ರಾನ್ನ ನನ್ನ ಮಾವ ಚಿತ್ರಾನ್ನ ಮಾಡು ಅಂತ ಹೇಳಿದರು. ಸೊ ಇವಾಗ ಚಿತ್ರಾನ್ನ ಮಾಡ್ತಿದ್ದಾರೆ ನೋಡಿ. ಮೊದಲಿಗೆಲ್ಲ ಫ್ರೈ ಎಲ್ಲ ಮಾಡಿದರು. ಮೊದಲಿಗೆ ರೈಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ಇವಾಗ ಅದಕ್ಕೆ ಹಾಕ್ತಿದ್ದಾರೆ, ಮಿಕ್ಸ್ ಎಲ್ಲ ಮಾಡ್ತಿದ್ದಾರೆ. ರಿಯಲಿ ತುಂಬ ವಂಡರ್ಫುಲ್ ಆಗಿತ್ತು, ಯಮ್ಮಿ ಆಗಿತ್ತು ಇವರ ಚಿತ್ರಾನ್ನ. ಅದಕ್ಕೆ ಸ್ವಲ್ಪ ಚಟ್ನಿ ಕೂಡ ಮಾಡ್ತಿದ್ದಾರೆ. Perfect combination. ನಿಮಗೆ ಏನಾದರೂ ರೆಸಿಪಿ ಬೇಕಂದರೆ, ಕಂಪ್ಲೀಟ್ ರೆಸಿಪಿ ಬೇಕಂದರೆ ಹೇಳಿ, ನಾನು ಅಲ್ಲಿಗೆ ಹೋದಾಗೆಲ್ಲ ನೆಕ್ಸ್ಟ್ ಮಾಡ್ತೇನೆ. ಸೊ ಇದನ್ನೆಲ್ಲ ತಿಂದು ನಾವು ಮತ್ತೆ ನೈಟ್ ಏನು ಇಲ್ಲಿಗೆ ಮಾಲಿಗೆ ಹೋಗುವ ಅಂತ ಡಿಸೈಡ್ ಮಾಡಿದ್ವಿ. ಯಾಕಂದರೆ ನಾವು ಪರ್ಚೇಸ್ಗೆ ಹೋಗುವಾಗ ಮಕ್ಕಳನ್ನು ಕರ್ಕೊಂಡು ಹೋಗಲಿಲ್ಲ. ಮತ್ತು ಇವರಿಗೇನಾದರೂ ತೋರಿಸ್ಬೇಕಲ್ವಾ ಇಷ್ಟು ದೂರ ಬಂದು. ಸೊ ಇವಾಗ ಲೂಲು ಮಾಲಿಗೆ ಹೋಗ್ತಿದ್ದೇವೆ. ನಾವು ಏನು ಇಲ್ಲಿಗೆ ಹೋಗಲಿಲ್ಲ, ಮಾಲ್ ಆಫ್ ಏಷ್ಯಾಕ್ಕೆ ಹೋಗುವ ಅಂತ ಅಂದ್ಕೊಂಡಿದ್ವಿ, ಅಲ್ಲಿಗೆ ಹೋಗಲಿಲ್ಲ. ಒಂದು ಕ್ಯಾಬೆಲ್ಲ ಮಾಡ್ಕೊಂಡು ಇವಾಗ ಅಲ್ಲಿಗೆ ರೀಚ್ ಆದ್ವಿ.
ಅದೇ Christmas, last year Christmas new ಇಯರ್ಗೂ ಕೂಡ ಇದೇ ಮಾಡಿದ್ರು. ಇದೇ ಸ್ಪಾಟಲ್ಲಿ ಉಂಟಲ್ವ, ನಾವೊಂದು ನಡೆದಾಡ್ಕೊಂಡು ಬಂದ ಒಂದು ವಿಡಿಯೋ ಇತ್ತು. ಅದು ತುಂಬ ಅವಾಗೆಲ್ಲ ತುಂಬ ಚೆನ್ನಾಗಿ ಕ್ಯೂಟ್ ಆಗಿತ್ತು. ಇವಾಗ ಕೂಡ ಹಾಗೆ ಮಾಡಿದ್ದಾರೆ. ನ್ಯೂ ಇಯರಿಗೆ ಮಾತ್ರ ಹೀಗೆ ಮಾಡ್ತಾರೆ. ಬೇರೆ ಟೈಮಲ್ಲಿ ಲಾಸ್ಟ್ ಟೈಮ್ ಬಂದಾಗ ಅಲ್ಲ, ಅದಕ್ಕಿಂತ ಮುಂಚಿನ ಇಯರ್ ಬಂದಾಗ ಈ ಥರ ಇರಲಿಲ್ಲ. ತುಂಬ ಕ್ರೌಡ್ ಅಲ್ವಾ? ಸೊ ನೋಡಿ, ಡಿಎಸ್ ಎಲ್ಲ ಇದೆ. ಉಮ್ಮ. ಹಾ. ಇಲ್ಲಿ ಸ್ಟಾಲ್ ಮೊದಲಿಗೆ ಇರಲಿಲ್ಲ, ಇವಾಗೆಲ್ಲ ಮಾಡಿದ್ದಾರೆ. ಮುಂಚೆ ಪ್ಲೈನ್ ಇತ್ತು ಇಲ್ಲಿ. ಸೊ ಫಸ್ಟಿಗೆ ಏನಿದ್ರು ನಾವು ಸ್ಪಾರಿಗೆ ಹೋಗ್ತೇವೆ, ಆಮೇಲೆ ಫುಲ್ ಸುತ್ತಾಡ್ಕೊಂತ. ಯಾಕಂದರೆ ಇಲ್ಲಿ ಏನಾದರೂ ಪರ್ಚೇಸ್ ಮಾಡೋದಾದರೆ ತುಂಬ ಲೇಟ್ ಆಗುತ್ತಲ್ವಾ. ಸೊ ನನಗೆ ಫಸ್ಟಿಗೆ ಅಲ್ಲಿ ಹೋದಾಗ ಕಂಡಿದ್ದೆ ಇದು ಮೆಹಂದಿ ಕೋನು. ಒಂದು ಐದೇನು ನಾವು ಪರ್ಚೇಸ್ ಮಾಡಿದ್ವಿ, ಇದ್ದರೆ ಚೆನ್ನಾಗಿರುತ್ತೆ ಅಲ್ವಾ ಅಂತ. ನನ್ನ ಐಸಿಗೆ ತುಂಬ ಇಷ್ಟ ಮೆಹಂದಿ ಎಲ್ಲ ಇಡೋದಂತ. ಈ ಸಲ ಹೋದಾಗ ನಿಮ್ಮ ಕೈಗೆ ನಾನು ಹಾಕ್ತೀನಿ ಅಂತ ಹೇಳ್ತಿದ್ಲು, ಬಟ್ ನನಗೆ ಟೈಮ್ ಸಿಗಲೇ ಇಲ್ಲ, ತುಂಬ ಬೇಸರ ಆಯಿತು. ಮತ್ತು ಅಲ್ಲಿ ಅಲ್ಪ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಿಕೊಂಡು ಮತ್ತು ನಾವು ಅಲ್ಲಿಂದ ಆ ಸ್ಪಾರಿಂದ ಹೊರಗೆ ಬಂದ್ವಿ. ಸೊ ಇವಳಿಗಂತೂ ಡಾಲ್ ಅಂದರೆ ತುಂಬ ಇಷ್ಟ. ಇವಾಗ ಚಿಕ್ಕಿರುವಾಗ ಅವಳಿಗೆ ಅಷ್ಟು ಇಷ್ಟ ಆಗ್ತಿರಲಿಲ್ಲ, ನಾವೆಲ್ಲ ಅಂದ್ಕೊಂಡಿದ್ದು ಅವಳಿಗೆ ಅಷ್ಟು ಇಷ್ಟ ಆಗಲ್ಲ ಅಂತ. ಸೊ ಇವಾಗಂತೂ ಡಾಲ್ ಬೊಂಬೆ ಬೊಂಬೆ ಅಂತ ಕೇಳ್ತಾನೆ ಇರ್ತಾಳೆ. ಇದೊಂದು ದೊಡ್ಡದೊಂದು ಹಿಡ್ಕೊಂಡಿದ್ದಾಳೆ ನೋಡಿ. ಆಮೇಲೆ ಸ್ಪಾರೆಲ್ಲ ಸ್ವಲ್ಪ ಎಲ್ಲ ಪರ್ಚೇಸ್ ಎಲ್ಲ ಮಾಡಿ ಆಮೇಲೆ ನಾವು ಅದರಿಂದ ಹೊರಗೆ ಬಂದ್ವಿ. ನೋಡಿ, ಸೀ ಫುಡ್ ಎಲ್ಲ ಇದೆ, ಯಾವುದೇ ವೆರೈಟಿ ಬೇಕಾದರೂ ಸಿಗುತ್ತದೆ ಇವಾಗ. ನೋಡುವಾಗೆಲ್ಲ ಒಂಥರ ಆಗ್ತಿತ್ತು ನಮಗೆ. ನೋಡಿ, ವೆರೈಟಿ ವೆರೈಟಿ ಎಲ್ಲನೂ ಇದೆ.
ಮಾಲೆಲ್ಲ ಸುತ್ತಾಡಿಕೊಂಡು ತುಂಬ ಸುಸ್ತಾಗಿ ಹೋಗ್ಬಿಟ್ಟಿತ್ತು. ಏನಾದರೂ ತಿನ್ನಬೇಕಲ್ವಾ? ಸೊ ಅಲ್ಲಿ ನಾವು ಫುಡ್ ಕೋರ್ಟಿಗೆ ಹೋದ್ವಿ. ಫುಡ್ ಕೋರ್ಟಿಗೆ ಹೋಗಿ ಏನಾದರೂ ಫ್ರೈಡ್ ಏನಾದರೂ ತಿನ್ನುವ ಅಂತ ಆಯಿತು. ಫ್ರೈಡ್ ಚಿಕನ್, ಹಾಗೆ ಚಿಕನ್ಗಲ್ಲಿ ಹೋಗಿ ಆರ್ಡ್ರ್ ಮಾಡಿದ್ವಿ. ಅದನ್ನು ವೆಯ್ಟ್ ಮಾಡಿಯೇ ನಮಗೆ ಸುಸ್ತಾಗೋಯಿತು. 15 ಮಿನಿಟ್ಸ್ ಅಂತ ಹೇಳಿ ಹಾಫ್ ಆ್ಯನ್ ಅವರು ಅವರು ವೆಯ್ಟ್ ಮಾಡಿಸಿದ್ರು. ಸೊ ತುಂಬ ಅಂದರೆ ತುಂಬ ಹಸಿವಾಗ್ತಿತ್ತು. ಲೈಟಾಗಿ ಏನಾದರೂ ತಿಂದು ಹೋಗುವ ಅಂತ ಫ್ರೈಡ್ ಚಿಕನನ್ನೇ ಆರ್ಡ್ರ್ ಮಾಡಿದ್ವಿ. ಸೊ ಅದಾದಮೇಲೆ ಒಂದು 10:30 ಆಗಿದೆ ನಾವು ಅಲ್ಲಿಂದ ಹೊರಗೆ ಬರುವಾಗ. ಮತ್ತೆ ಕ್ಯಾಬ್ಗೆ ವೆಯ್ಟ್ ಮಾಡಿ ಕೂಡ ಒಂದು 15 ಮಿನಿಟ್ಸ್ ಆಗಿದೆ. ಯಾಕಂದರೆ ಅವಾಗ ಇವಾಗ ನಾನು ಹೇಳಿದ್ನಲ್ವ ರಶ್ ಇರ್ತದೆ ಅಂತ. ಆಮೇಲೆ ನೋಡಿ, ನಾವು ಹೋಗುವಾಗ ಲೈಟೆಲ್ಲ ಕೂಡ ಆಫ್ ಆಗ್ತಿದೆ. ಆಮೇಲೆ ಕ್ಯಾಬ್ ಸಿಕ್ಕಿತ್ತು ಹೇಗೋ. ಎರಡು ಕ್ಯಾಬ್ ಆಗಬೇಕಲ್ವ ನಮ್ಮ ಇಬ್ಬರೇ ಫ್ಯಾಮಿಲಿಗೂ. ಅಲ್ಲಿಂದ ಮತ್ತೆ ನಾವು ನಮಗೆ ನೈಟ್ ಫುಡ್ ನಾವು ಮತ್ತೆ ಬೇರೆ ಏನು ಮಾಡಿರಲಿಲ್ಲ. ಸೊ ಅಲ್ಲಿಗೆ ಹೋದ್ವಿ. ಇದು RT Nagar ನೋಡಿ, ರವೀಂದ್ರನಾಥ್ ಠಾಗೂರ್ ಅಂತ ಇದೆ. ಪ್ರೀಮಿಯಂ ಶಾಪ್ ಇದೆ, ಸಾರಿ ಹೋಟೆಲ್. ಅದು RT ನಗರಲ್ಲೇ ಬರ್ತದೆ. ಇವಾಗ ಹೋಗ್ತಿದ್ದೇವೆ ನಾವು ಅಲ್ಲಿಗೆ. ಇದು ಆ್ಯಕ್ಚುಲಿ ನನ್ನ ಭಾವಂದು ಶಾಪ್ ಇದೆಯಲ್ವ, ಅವರ ಶಾಪಿಗೆ ಸ್ವಲ್ಪ ಜಾಸ್ತಿ ಏನಿಲ್ಲ, ಅಲ್ಲೇ ಹತ್ತಿರ ಆಗ್ತದೆ. ಅವರೇ ಕರ್ಕೊಂಡು ಹೋಗ್ತಿದ್ದಾರೆ. ಅವರು ಮಾಲ್ಗೆ ಬರಲಿಲ್ಲ, ನಾವು ಹೋಗುವಾಗ ಅವರು ಅಲ್ಲಿಗೆ ಬಂದರು. ಸೊ ಹೋಗ್ತಿದ್ದೇವೆ ಇವಾಗ. ತುಂಬ ಚೆನ್ನಾಗಿದೆ.
ಆಗಿ ತುಂಬ
ವರ್ಷ ಏನಾಗಲಿಲ್ಲ, ರೀಸೆಂಟಾಗಿ ಏನೋ ಆಗಿದೆ ಅನಿಸುತ್ತೆ. ಮತ್ತು ನಾವು ಆಲ್ರೆಡಿ ತಿಂದು ಬಂದಿದ್ದೀವಲ್ವ, ನಮಗೆ ತುಂಬ ಜಾಸ್ತಿ ಏನು ಬೇಡ ಅಂತ ಆಯಿತು. ಅವರು ಮಂದಿ ರೈಸ್ ಆರ್ಡ್ರ್ ಮಾಡ್ತೇನೆ ಅಂತ ಹೇಳಿದರು. ನಮಗೆ ಮತ್ತೆ ಬೇಡ ಅಂತಾಯಿತು. ಇವಾಗ ಹೊಟ್ಟೆ ಫುಲ್ ಆಗಿದೆಯಲ್ವ. ಮತ್ತು ಸೂಪು ಮತ್ತು ಹೀಗೆ ಚಿಕನ್ ಶವರ್ಮಾ, ಬರ್ಗರ್ ಈ ಥರ ಎಲ್ಲ ಅದನ್ನೆಲ್ಲ ತಿಂದ್ವಿ. ಸೊ ತುಂಬ ಚೆನ್ನಾಗಿತ್ತು ಫುಡ್ಡು. ನೀವು ಒಂದು ಸಲ ಈ ಕಡೆಲ್ಲ ಬಂದರೆ ಈ ಹೋಟೆಲ್ಗೂ ಕೂಡ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಅವರು ಏನು
ಮ್ಯಾನೇಜರ್ ಕೂಡ ಆಗಲಿ, ವೇಟರ್ಸ್ ಆಗಲಿ
ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಆಮೇಲೆ ನಾವು ಅಲ್ಲಿ ಫುಡ್ಡೆಲ್ಲ ತಿಂದು ಮತ್ತು ನಾವು ಮನೆಗೆ ಹೋದ್ವಿ. ಸೊ ಇವಿಷ್ಟು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಕೂಡ ನಾನು ವಿಡಿಯೋ ಮಾಡಬೇಕು. ನೆಕ್ಸ್ಟ್ ನಾಳೆ ನ್ಯೂ ಇಯರ್ ಆಗ್ತದೆ.
Thank you. Food ಅಡಿಪೊಲಿಯಾ.
ನಿನ್ನೆ ಅಪ್ಲೋಡ್ ಮಾಡಬೇಕಿತ್ತು, ನನಗೆ ಅಪ್ಲೋಡ್ ಮಾಡಲಿಕ್ಕಾಗಲಿಲ್ಲ. ನ್ಯೂ ಇಯರ್ ಇದು ಕೂಡ ಅಪ್ಲೋಡ್ ಮಾಡ್ತೇನೆ. ಅಷ್ಟರವರೆಗೆ ನನ್ನ ವೀಡಿಯೋಗೆ ವೆಯ್ಟ್ ಮಾಡಿ. Thank you, bye.